ನೀವು ಯಾಕೆ ಇಷ್ಟೆಲ್ಲ ಒಳ್ಳೇದಿದ್ರೆ ಯಾಕೆ ಪೇಪರ್ ಅಲ್ಲಿ ಹಾಕೋದಲ್ಲ, ಅಡ್ವರ್ಟೈಸ್ಮೆಂಟ್ ಯಾಕೆ ಮಾಡ್ತಾ ಇಲ್ಲ? ಈ ತರ ಕ್ವಶನ್ಸ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ನೀವೆಲ್ಲ ಏನು ಡಾಕ್ಟ್ರಾ, ಎಷ್ಟು ಡಿಗ್ರಿ ಇದೆ ನಿಮ್ಮ ಹತ್ರ? ಈ ತರ ಕ್ವಶನ್ಸ್ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಮತ್ತೆ ನೀವು ಬಿಸ್ನೆಸ್ ಮಾಡ್ಬೇಕು ಹೇಳ್ತಾರೆ, ಇಷ್ಟು ಯಾಕೆ ಕಂಪಲ್ಸರಿ 3,000 ತಗೋಬೇಕು, 5,000 ತಗೋಬೇಕಂತ ಹೇಳ್ತೀರಿ, ಈ ತರ ಯಾಕೆ ಹೇಳ್ತೀರಿ? ಒಂದ್ ಕೆಲಸ ಮಾಡಿ, ನೀವು ಇಷ್ಟು ಹೇಳ್ತೀರಲ್ಲ, ಕ್ರೆಡಿಟ್ ಕೊಡಿ ನನಗೆ, ನಾನು ಒಳ್ಳೇದಾದ್ರೆ ನಿಮ್ಗೆ ದುಡ್ಡು ಕೊಡ್ತೀನಿ. ಸೊ ಈ ರೀತಿ ನಮಗೆ ಎಷ್ಟು ನೆಗೆಟಿವಿಟಿ ಮಾಡಿದ್ರೆ ಅಂತ ಹೇಳಿದ್ರೆ, ಆಮೇಲೆ ಎಷ್ಟೋ ಕಂಪನಿ ಈ ತರ ಬರ್ತದೆ, ಎಷ್ಟೋ ಹೋಗ್ತದೆ. ಸೊ ಇದು ನಿಮ್ಮದು 10ರಲ್ಲಿ 11ನೇ ಕಂಪನಿ. ನೀವು ಈಗಿದ್ದೀರಿ, ಇನ್ನು 5 ತಿಂಗಳಲ್ಲಿ, 6 ತಿಂಗಳಲ್ಲಿ, 1 ವರ್ಷದಲ್ಲಿ ನೀವು ಇರುವುದಿಲ್ಲ. ಈ ತರ ನಮ್ಗೆ ನೆಗೆಟಿವಿಟಿ ಮಾಡಿಬಿಟ್ಟು ಸೊ ಈ ಬಿಸ್ನೆಸ್ ಅನ್ನ ಮಾಡ್ಲಿಕ್ಕೆ ಇಲ್ಲ. ಆ ರೀತಿ ಫಸ್ಟ್ ದಿನ ಕೆಲವರು ಜಾಯಿನ್ ಆಗೋದು, ಆಮೇಲೆ ಫೋನೇ ಲಿಫ್ಟ್ ಮಾಡ್ತಾ ಇಲ್ಲ, ಪ್ರಾಡಕ್ಟ್ ಯೂಸ್ ಮಾಡ್ತಾರೆ, ಮತ್ತೆ ರಿಂಗ್ ಮಾಡಿದ್ರೆ ಫೋನ್ ತೆಗೆಯುವುದಿಲ್ಲ, ಯಾಕೆ ದುಡ್ಡು ಕೊಡ್ಬೇಕಲ್ಲ. ಈ ತರ ಪರಿಸ್ಥಿತಿ ಆಯ್ತು. How I get, can I solve all our problems? ಎಲ್ಲ ಇದು ಮತ್ತೊಮ್ಮೆ ಕೇಳೋದು ಸ್ವಲ್ಪ ಇಂಟೆಲಿಜೆಂಟ್, ನೀವು ಇದೆಲ್ಲ ತಗೊಂಡು ಇದೆಲ್ಲವನ್ನು ಸಾಲ್ವ್ ಮಾಡ್ತೀರಾ ಅಂತ ಅದು ಹೇಗಾಗ್ತದೆ, ಇವತ್ತು ಅದು ಹೇಗೆ ಸಾಧ್ಯ, ಇದೇನು ನಿಮಗೆ ಅಮೃತನ? ಈ ತರ ಕ್ವಶನ್ಸ್ ಗಳನ್ನ ಕೇಳಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಸೊ ತುಂಬಾ ನನಗೆ ಏನ್ ಮಾಡೋದಂತ ಗೊತ್ತಾಗ್ಲಿಲ್ಲ. ಸೊ ಆವಾಗ ನೋಡಿ, ಸೊ ಆಮೇಲೆ ವೈ ವೆಲ್ನೆಸ್ ಪ್ರಾಡಕ್ಟ್, ನಮ್ಮ ಅಜ್ಜ ಅಜ್ಜಿ ಎಲ್ಲ ಇಷ್ಟು ವರ್ಷ ಬದುಕಲಿಲ್ವಾ, ಈ ಪ್ರಾಡಕ್ಟ್ ಬೇಕಿತ್ತ, ಈ ತರ ಕ್ವಶನ್ಸ್ಗಳು. ಆಮೇಲೆ ಓನ್ಲಿ ಫಾರ್ ನೀವೆಲ್ಲ ಫಸ್ಟಿಗೆ ಬಂದ್ರಿ, ನೀವೇನಾದ್ರು ಮಾಡ್ಬೋದು, ನಮ್ಮ ಹತ್ರ ಆಗುದಿಲ್ಲ ಈಗ ಅವ್ರು ಹೇಳಿದ್ರು ಆ ತರ. ಆಮೇಲೆ ಇದೆಲ್ಲ ಸ್ಯಾಚುರೇಷನ್ ಆಗಿದೆ, ಜಾಸ್ತಿ ದಿವಸ ನಡೆಯುವುದಿಲ್ಲ. ಈ ತರ ಕ್ವಶನ್ಸ್ಗಳು ಕೇಳ್ಬಿಟ್ಟು ನಾನು ಏನ್ ಮಾಡೋದಂತ ನಮ್ಗೆ ಗೊತ್ತಾಗ್ಲಿಲ್ಲ. ಆ ಪರಿಸ್ಥಿತಿಗೆ ನಾನು ಹೋಗ್ಬಿಟ್ಟೆ. ಆವಾಗ ನಮ್ಮ ಅಪ್ಲೈನ್ ಪ್ರೊಫೆಸರ್ ಹೇಳಿದ್ರು, ನೋಡಿ ಇದಕ್ಕೆ education important, without education you can't do it. ಈಗ ನಿಮ್ಗೆ ಎಜುಕೇಶನ್ ಇಲ್ಲದೆ ಡಾಕ್ಟರ್ ಆಗಿದ್ದಾರ, ಎಜುಕೇಶನ್ ಇಲ್ಲದೆ ಇಂಜಿನಿಯರ್ ಆಗಿದ್ದಾರ, ಎಜುಕೇಶನ್ ಇಲ್ಲದೆ ಏನಾದ್ರೂ ಜಾಬ್ ಮಾಡ್ತಾರ? ಇದಕ್ಕೆ ನೀವು ಎಜುಕೇಶನ್ ತಗೋಬೇಕಾಗ್ತದೆ, ಅದಕ್ಕೆ ನೀವು ಟ್ರೈನಿಂಗ್ ಅಟೆಂಡ್ ಆಗ್ಬೇಕಂತ ಹೇಳಿದ್ರು. ಅವ್ರು ಏನ್ ನಾನು ಹೇಳಿದಾಗ ಫಾಲೋ ಮಾಡಿ 100% ನೀವು ಸಕ್ಸಸ್ ಗ್ಯಾರಂಟಿ ಆಗ್ತದೆ ಅಂತ ಹೇಳಿದ್ರು. ಸೊ ನಾನು follow apply 100% DXN system and duplicates ಅದನ್ನ ನಾನು ಅಂಡರ್ಸ್ಟ್ಯಾಂಡ್ ಮಾಡಿಕೊಂಡು ಮುಂದಕ್ಕೆ ಹೋಗ್ಲಿಕ್ಕೆ ಸ್ಟಾರ್ಟ್ ಮಾಡಿದ್ರು. ಇಲ್ಲಿ ನೋಡಿ, do or die, army and the ship ಕತೆ ಗೊತ್ತಿರ್ಬೋದು ನಿಮ್ಗೆ. ಆರ್ಮಿ ಅಂಡ್ ಒಂದು ಶಿಪ್ ಕತೆ ಗೊತ್ತಿದೆಯಾ? Do or die, ಎರಡು ಐಲ್ಯಾಂಡ್ ಇರ್ತದೆ. ಐಲ್ಯಾಂಡ್ ಏನ್ ಹೇಳ್ತಾರೆ? ನಡುಗಡ್ಡೆ, ಎರಡು ದ್ವೀಪ. ಒಬ್ಬ ರಾಜ ತುಂಬಾ ಒಳ್ಳೆ ರಾಜ, ಇನ್ನೊಬ್ಬ ಕ್ರಿಕೆಟ್. ಯಾವಾಗ ನೋಡಿದ್ರು ಅವನು ಯುದ್ಧಕ್ಕೆ ಬರೋದು, ಯಾವಾಗ ನೋಡಿದ್ರು ಇವರ ಬೋಟ್ಗಳನ್ನ ಹಿಡ್ಕೊಳ್ಳೋದು ಅಥವಾ ಈ ಮೀನುಗಾರನ ಹಿಡಿದು ಅವ್ರ ಒಳಗಡೆ ಇದೇ ಮಾಡ್ತಾ ಇದ್ರು. ಎಷ್ಟು ತೊಂದರೆ ಅಂದ್ರೆ ಅಷ್ಟು ತೊಂದರೆ ಕೊಡ್ತಾ ಇದ್ದ ಆ ದ್ವೀಪದ ರಾಜನಿಗೆ. ಸೊ ಒಂದು ದ್ವೀಪದ ರಾಜ ಒಂದ್ಸಲ ಎಲ್ಲ ಕರೆದು ಬಿಟ್ಟನಂತೆ ಪ್ರಜೆಗಳನ್ನೆಲ್ಲ, ನಾವು ಒಂದೇ ಬದುಕಬೇಕು, ಇಲ್ಲಾದ್ರೆ ಸಾಯ್ಬೇಕು, ಅವನನ್ನ ಒಂದು ತೆಗಿಬೇಕು, ಇಲ್ಲಾದ್ರೆ ನಮಗೆ ಬದುಕಲಿಕ್ಕೆ ಅವನು ಬಿಡುವುದಿಲ್ಲ. ಅದಕ್ಕೋಸ್ಕರ ಏನ್ ಮಾಡಿ, ಒಂದು ಅವ್ರದ್ದು ಶಿಪ್, ಒಂದು ದೊಡ್ಡ ಶಿಪ್ ಅಲ್ಲಿ ಎಲ್ಲ ನೀವು ಇದರಲ್ಲಿ ಕುತ್ಕೊಳ್ಳಿ ಅಂತ ಹೇಳ್ದ. ಕುತ್ಕೊಂಡ್ಬಿಟ್ಟು ಆ ದ್ವೀಪಕ್ಕೆ ಹೋಗುದಂತ. ಆ ದ್ವೀಪಕ್ಕೆ ಹೋದ ನಂತರ ಏನ್ ಮಾಡ್ದ ಗೊತ್ತುಂಟ, ರಾಜ ಎಲ್ಲ ಸೀಮೆ ಎಣ್ಣೆ ಪೆಟ್ರೋಲ್ ಹಾಕ್ಬಿಟ್ಟು ಆ ಬಂದ ಶಿಪ್ಪನ್ನ ಸುಟ್ಟಾಕ್ಬಿಟ್ಟು.
ಯಾಕೆ ಸುಟ್ಟಾಕಿದ್ದ ಗೊತ್ತುಂಟ ನಿಮಗೆ? ಯಾಕೆ? ನಾವು ಬದುಕಿದ್ರೆ ಅವ್ರ ಶಿಪ್ ಅಲ್ಲಿ ವಾಪಸ್ ಬರೋದು. Do or die, ಆ ತರ ನಿರ್ಧಾರ ಮಾಡ್ಬಿಟ್ಟ ನೋಡಿ. ನಿಮ್ಮ ಪವರ್ ಎಷ್ಟಾಯ್ತು ಈಗ? ಒಂದಿದ್ದದ್ದು 1000 ಆಯ್ತು. ಯಾಕಂದ್ರೆ ನೀವು ಬರ್ಲಿಕ್ಕೆ ಆಗುದಿಲ್ಲ ಇಲ್ಲಿಗೆ, ಬರ್ಲಿಕ್ಕೆ ಚಾನ್ಸೇ ಇಲ್ಲ. ನೀವು ಇಲ್ಲಿಗೆ ಬದುಕ್ಬೇಕಾ, ಅವ್ನು ಹೊಡಿಬೇಕಲ್ಲ. ಆವಾಗ ಇವರ ಪವರ್ ಎಷ್ಟಾಯ್ತು ಅಂತ ಹೇಳಿದ್ರೆ ನಂಬಲಿಕ್ಕೆ ಸಾಧ್ಯ ಇಲ್ಲ. ಇವ್ರ ಎದುರುಗಡೆ ಇವ್ರು ಬಂದ ಶಿಪ್ ಮುಳುಗೋಯ್ತು, ಎಲ್ಲ ಸುಟ್ಟಾಕಿ ಮುಳುಗಿಸ್ಬಿಟ್ರು. ಸೊ ಈಗ ನೋಡಿ, ಯುದ್ಧ ಮಾಡಿದ್ರು, ವಿತ್ ಇನ್ ನೋ ಟೈಮ್ ಅವನ್ನ ಸ್ಮ್ಯಾಶ್ ಮಾಡಿದ್ರು, ವಾಪಸ್ ವಿನ್ ಆದ್ರು. ಸೊ ನಾವು ಅದನ್ನ ಇಲ್ಲಿ ಮಾಡಬೇಕಾಗಿದೆ. ನೀವು ಬದುಕಬೇಕಾ? The impossible and possible, do before die. This is the ಏನ್ ಹೇಳ್ತಾರೆ, mental mindset, only your mindset. ನಿಮಗೆ ಜೀವನದಲ್ಲಿ ಏನ್ ಬೇಕು, DXN ಕೊಡ್ಲಿಕ್ಕೆ ರೆಡಿ ಇದೆ, ನೀವು ತಗೊಳ್ಳಿಕ್ಕೆ ರೆಡಿ ಇರ್ಬೇಕಷ್ಟೇ. ಅದೇ ನಾನು ನಮ್ಮ ಟ್ರೈನಿಂಗ್ ಅಲ್ಲಿ ಹೇಳುದು. ಸೊ ಜೋರಾಗಿ ಕ್ಲಾಪ್ಸ್ ಕೊಡಿ ಪ್ರೊಫೆಸರ್. ಸೊ ನಮಗೆ ಎಷ್ಟು ಟ್ರೈನಿಂಗ್ ಕೊಟ್ಟಿದ್ದಾರೆ, attended continuous program of our upline. ಎಲ್ಲೆಲ್ಲಿದೆ, ಚೆನ್ನೈ ಇರ್ಬೋದು, ಡೆಲ್ಲಿ ಇರ್ಬೋದು, ಅಥವಾ ನಿಮಗೆ ಆಗ್ರಾ ಇರ್ಬೋದು, ಕ್ಯಾಂಪ್ಗಳು, ಈವನ್ ಬಾಂಬೆ ಕ್ಯಾಂಪ್, ಎಲ್ಲ ಕ್ಯಾಂಪ್ಗಳನ್ನು ನಾನು ಕಂಟಿನ್ಯೂಸ್ ಅಪ್ಲೈ ಅಟೆಂಡ್ ಮಾಡಿದೆ ನೋಡಿ. ಆವಾಗಲೇ ನನಗೆ ಗೊತ್ತಾಯ್ತು ಈ BOM ಅಂದ್ರೆ ಏನು, ಗ್ಯಾನೋಥೆರಪಿ ಏನು, product training, product demonstration, marketing plan, NDT, DXN culture, leadership training and residential camps. Continuous ಯಾವಾಗ ಅಟೆಂಡ್ ಮಾಡಿದ್ರು ಕಂಪ್ಲೀಟ್ ನನಗೆ ಏನು ಹಿಂದೆ ಕಲ್ತಿದ್ದೆ ನಾನು ಆ್ಯಮ್ವೇಯಲ್ಲಿ, ಅದು ಕರೆಕ್ಟ್ ರಿಕಲೆಕ್ಟ್ ಆಗೋದು. ರಿಕಲೆಕ್ಟ್ ಆಗಿ ಯಾವ ರೀತಿ ಇದನ್ನ ಮಾಡಬೇಕು ಅಂತ ಗೊತ್ತಾಯ್ತು. ಅವಾಗ ನೋಡಿ, ನಮ್ಮ ಮೇಡಮ್ ಜೊತೆಗೆ ನಮ್ಮ ಮಿಸ್ ಇಸು, ನಾನು ಫಾರಿನ್ ಕಂಟ್ರಿಲಿ ಎಲ್ಲೋ ಯಾವುದೋ ಒಂದು ದೇಶದಲ್ಲಿ ಅವ್ರ ಜೊತೆಗೆ ಡಿಸ್ಕಸ್ ಮಾಡ್ತಾರೆ. ಡಾಕ್ಟರ್ ಲಿಮ್ ಜೊತೆಗೆ ನಾನು ಕಾಫಿ ಕುಡಿದಿದ್ದು ನೋಡಿ ಆಗ ಸ್ಟಾರ್ಟಿಂಗ್ ಅಲ್ಲಿ. ಅಷ್ಟು ನಮಗೆ ಚೆನ್ನಾಗಿ ಬರ್ತಾ ಇದ್ರು ಅವ್ರು, ಅಷ್ಟು ನಮ್ಮ ಜೊತೆಗೆ ಆ ತರ ನಮ್ಗೆ ಹೇಳಿಕೊಡ್ತಾ ಇದ್ರು ಅಲ್ಲಿ. ಸೊ ಒಂದ್ಸಲ ಮಂಗಳೂರಿಗೆ ಬಂದಿದ್ರು ಅವ್ರು. ನಾವು ಅವರಿಗೆ ಮಂಗಳೂರಿಗೆ ಸಹ ಕಳಿಸಿದ್ವಿ, ಅಲ್ಲಿ ಒಂದು ಫ್ಯಾಕ್ಟ್ರಿ ಓಪನ್ ಮಾಡುವಂತ. ಸೊ ಅಲ್ಲಿಗೂ ಸಹ ಅವ್ರು ಬಂದಿದ್ರು ನಮ್ಮ ಜೊತೆಗೆ, ನಮ್ಮ ಟೀಮ್ ಜೊತೆಗೆ ಅವಾಗ ಮಂಗಳೂರಲ್ಲಿ ಇದ್ರು. ಸೊ ಹಾಗೇನೆ don't see the problem ಅವ್ರು ಹೇಳಿರೋದು, ಇದು ಡಾಕ್ಟರ್ ಲಿಮ್ ಹೇಳಿರೋದು ನೋಡಿ, don't see the problem, see the solution. ಪ್ರತಿ ಒಂದಕ್ಕೂ ನಿಮ್ಗೆ ಸೊಲ್ಯೂಷನ್ ಇದೆ ಅಂತ ಹೇಳ್ತಾರೆ. ಪ್ರಾಬ್ಲಮ್ ಪ್ರಾಬ್ಲಮ್ ನಿಮ್ಗೆ ಪ್ರಾಬ್ಲಮ್ ಜಾಸ್ತಿ ಆಗ್ತದೆ. 4 ಇಂಟು 4 ಎಷ್ಟು? 4 plus 4 8, 4 into 8 4 16. ನಿಮ್ಗೆ ಗೊತ್ತಾಗ್ಲಿಲ್ಲ ಅಂದ್ರೆ ನೀವು ಟೇಬಲ್ಸ್ ನೋಡ್ಬೇಕು, ಬಗ್ಗೆ ಪುಸ್ತಕ ನೋಡ್ಬೇಕು, ಅವಾಗ ಕರೆಕ್ಟ್ ಆಗ್ತದಲ್ಲ. ಸೊ ನಾವು 4 into 4, 4 into 4, 4 into 4, so this a problem, solution. Every ಪ್ರಾಬ್ಲಮ್ಗೆ solution ಇದೆ ನಿಮ್ಗೆ. ನೀವು ಏನ್ ಬೇಕು ನಿಮ್ಗೆ DXN 100% ಸಿಗ್ತದೆ, 100%. That is called dream. When dreams are strong, fact will count. ಅದಕ್ಕೆ ನಾನು ಡ್ರೀಮ್ಸ್ ಯಾರಿಗೆಲ್ಲ ಇದೆ, ಡ್ರೀಮ್ಸ್ ಇದ್ದವರಿಗೆ ನಿಮಗೆ 100ಕ್ಕೆ 100 ಆರೋಗ್ಯ ಗ್ಯಾರಂಟಿ. ಡ್ರೀಮ್ಸ್ ಇದ್ದವರಿಗೆ ನಿಮ್ಗೆ ಏನ್ ಬೇಕು ಎಲ್ಲ ಸಿಗ್ತದೆ. ನಿಮ್ಮ ಕನಸು ಏನ್ ಬೇಕು ಅದು ಸಿಗ್ತದೆ. Dreams are very important. ಯಾಕೆಂದ್ರೆ ನೀವು ದುಡ್ಡು ಖರ್ಚು ಮಾಡ್ಬೇಕಂತಿಲ್ಲ, ನೀವು ಡ್ರೀಮ್ ನೋಡ್ಬೋದು. ಎಷ್ಟೋ ಜನ ಡ್ರೀಮ್ಸ್ ಎಲ್ಲ ಹೋಗ್ಬಿಟ್ಟಿದೆ, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ ಡ್ರೀಮ್ಸ್ಗಳು. ಯಾಕೆಂದ್ರೆ ನಿಮ್ಮ ರಿಯಲೈಸ್ ಆಗ್ಲಿಲ್ಲ, ಯಾಕೆಂದ್ರೆ ನೀವು ಅದನ್ನ ಬರೀಲಿಲ್ಲ, ಅದನ್ನ ವಿಜುವಲೈಸ್ ಮಾಡ್ಲಿಲ್ಲ, ಅದು ಹೋಗ್ಬಿಡ್ತು. ಮತ್ತೆ ಡ್ರೀಮ್ ಸ್ಟೀಲರ್ಸ್ ಸಹ ಇರ್ತಾರೆ. ಸೊ ಇಲ್ಲಿ ನೋಡಿ, people are not ready to change, so I change and My attitude. ನಾನೇನ್ ಮಾಡಿದೆ, ನನ್ನ ಆಟಿಟ್ಯೂಡ್ ಅನ್ನ ನಾನು ಚೇಂಜ್ ಮಾಡಿದೆ. ಏನ್ ಚೇಂಜ್ ಮಾಡಿದೆ ಅಂತ ಹೇಳಿದ್ರೆ ನಿಮ್ಗೆ ಒಂದು ತೋರಿಸ್ತೀನಿ ನಾನು. ನಾನು ಜನರಿಗೆ ಹೇಳಿ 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 ಸಾಕಾಯ್ತು ನನಗೆ. ಸೊ ಸಾಕಾದ ನಂತರ ಜನರಿಗೆ ಹೇಳಿ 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 ಸಾಕಾಯ್ತು. ಆಮೇಲೆ ಏನ್ ಹೇಳಿದ್ರು ಕೇಳುದಿಲ್ಲ ಜನ. ಆವಾಗ ನಾನು ಏನ್ ಮಾಡಿದೆ ಅಂತ ಹೇಳಿದ್ರೆ, ನೋಡಿ ಇದೇನಿದು, ಹಾ, ಈ ಕನ್ನಡಕ ತೆಗೆದು ಈ ಕನ್ನಡಕ ಹಾಕ್ಬಿಟ್ಟೆ. ಇದರ ಅರ್ಥ ಏನಂತ ಹೇಳಿದ್ರೆ, ನಾನ್ ಚೇಂಜ್ ಆಗ್ಬಿಟ್ಟೆ, ಜನರನ್ನ ಚೇಂಜ್ ಮಾಡ್ಲಿಕ್ಕೆ ಹೋಗ್ಲಿಲ್ಲ ನಾನು. They are complication. You don't, ಜನರನ್ನ ಚೇಂಜ್ ಮಾಡ್ಲಿಕ್ಕೆ ಹೋದ್ರೆ ನಿಮ್ ತಲೆ ಹಾಳಾಗೋಗ್ತದೆ ನೋಡಿ. ಯಾಕೆಂದ್ರೆ ನಾವು ಒಬ್ಬ ಒಂದು ಇಡೀ ಪ್ರಪಂಚವನ್ನ ಚೇಂಜ್ ಮಾಡ್ತಾ ಅಂತ ಹೋದ್ನಂತೆ, ಇಡೀ ಪ್ರಪಂಚವನ್ನೇ ನಾವು ಚೇಂಜ್ ಮಾಡ್ತೀನಿ ಅಂತ ಪ್ರಪಂಚ ಎಲ್ಲ ಸುತ್ತಾಡಿದ, ಏನಾಗ್ಲಿಲ್ಲ ಅವನಂತ. ಓ ಭಾರಿ ಪ್ರಾಬ್ಲಮ್ ಅಂತ, ಬೇಡ ಬೇಡ, ನಮ್ಮ ದೇಶ ಹಿಂದಿ ಬರ್ತದೆ, ನನಗೂ ಹಿಂದಿ ಬರ್ತದೆ, ಈ ಇಂಡಿಯಾವನ್ನಾದ್ರೂ ಚೇಂಜ್ ಮಾಡ್ತೀನಿ ಅಂತ ಹೋದ್ನಂತೆ. ಇಂಡಿಯಾ ಎಲ್ಲ ಸುತ್ತಿದ, ಎಲ್ಲ ರಾಜ್ಯಗಳಿಗೆ ಹೋದ, ಏನೇನೂ ಆಗ್ಲಿಲ್ಲ. ಕಥೆಯಲ್ಲ ಮಾರೆ, ನಮ್ಮ ಕನ್ನಡದ ಮಕ್ಕಳಿದ್ದಾರೆ, ಮಾತಾಡಿದ್ರೆ ಅರ್ಥ ಆಗ್ಬೋದು ಅವರಿಗೆ ಅಂತ ಅವರಿಗೆ ಹೇಳಲಿಕ್ಕೆ ಸ್ಟಾರ್ಟ್ ಮಾಡಿದಂತೆ. ಲಾಸ್ಟಿಗೆ ಅವರಿಗೂ ಆಗ್ಲಿಲ್ಲ. ಅಟ್ಲೀಸ್ಟ್ ನಮ್ಮ ಉಡುಪಿ ಡಿಸ್ಟಿಕ್ ಆದ್ರೂ ಚೇಂಜ್, ಅದು ಆಗ್ಲಿಲ್ಲ. ತಾಲೂಕಾದ್ರೂ ಚೇಂಜ್ ಮಾಡ್ತೀನಿ, ಅದು ಆಗ್ಲಿಲ್ಲ. ಲಾಸ್ಟಿಗೆ ಮನೆಯವ್ರನ್ನೂ ಚೇಂಜ್ ಮಾಡ್ಲಿಕ್ಕೆ ಆಗ್ಲಿಲ್ಲ. ಏನ್ ಮಾಡ್ದ? ಡಿಸೈಡ್, ನಾವು ಚೇಂಜ್ ಆಗ್ಬೇಕಷ್ಟೇ. ನೀವು DXN business ಮಾಡ್ಬೇಕಾದ್ರೆ ನೀವು ಚೇಂಜ್ ಆಗಿ, DXN ಬೇಕು ಅಂತ ಹೇಳಿದ್ರೆ ನೀವು ಚೇಂಜ್ ಆಗಿ, ಜನರನ್ನ ಚೇಂಜ್ ಮಾಡ್ಲಿಕ್ಕೆ ಹೋಗ್ಬೇಡಿ. They are very complicated. So ಆದ್ರಿಂದ ನಾನು ಹೇಳೋದು ನಿಮಗೆ ಒಂದು ಕಿವಿ ಮಾತಷ್ಟೇ. ಇದನ್ನ ನೀವು ಸೀರಿಯಸ್ ಆಗಿ ತಗೊಂಡ್ರೆ ಜೀವನದಲ್ಲಿ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಸಾಧ್ಯ ಆಗ್ತದೆ. ಸೊ ನೋಡಿ, ಅವಾಗ ಏನ್ ಥಿಂಕ್ ಮಾಡಿದೆ ನೋಡಿ, I am the marketing owner of DXN company. <laughs> ನಾನು ಥಿಂಕ್ ಮಾಡಿದೇನು, ನಾನೇ owner.
Without investment.
Yes, wherever you can. ನಾನು ಬಂದು ಇಲ್ಲಿ ಒಂದು ಫ್ರಂಟ್ ಲೈನ್ ಧಾರವಾಡ ಹಾಕಿ ಬಿಸ್ನೆಸ್ ಮಾಡ್ಬೋದು, ಮೇಡಮ್ ನ ಓವರ್ಟೇಕ್ ಮಾಡ್ಬೋದು, ಪುನಃ ಇಲ್ಲಿ ಬಂದು. It is possible. ಎಲ್ಲಿ ನಾವು ಬಾಗಲಕೋಟೆಗೆ ಹೋಗ್ಬೋದು, ಬೀದರ್ಗೆ ಹೋಗ್ಬೋದು, ಗುಲ್ಬರ್ಗ ಹೋಗಿ, any, I am the owner. Work and hard work, demonstration. Product ಅನ್ನ ನೀವು ಡೆಮೋ ಮಾಡೋದು ಕಲ್ತ್ಬಿಡಿ. ಪ್ರಾಡಕ್ಟ್ ಬಗ್ಗೆ ಜಾಸ್ತಿ ಮಾತಾಡ್ಲಿಕ್ಕೆ ಹೋಗ್ಬೇಡಿ. ಟೀ ಕುಡಿದು ನೋಡಿ, ಜನ ಟೀ ತಗೊಳ್ತಾರೆ. ಜಸ್ಟ್ ನೀವು ಟೀ ಬಗ್ಗೆ ಅರ್ಧ ಗಂಟೆ ಮಾತಾಡಿ, ಜನ ತಗೊಳ್ಳೋದಿಲ್ಲ. ಜಸ್ಟ್ ಒನ್ ಟೀ ಕೊಟ್ಟು ನೋಡಿ, ಜನ ತಗೊಳ್ಳಿಕ್ಕೆ ರೆಡಿ ಆಗ್ತಾರೆ. That is the thing. Demonstration ಮಾಡೋದನ್ನ ಕಲ್ತ್ಬಿಡಿ. So talk to people. Secret ಏನ್ ಗೊತ್ತುಂಟಾ? Talk to people, number 1. ಎರಡನೇದು talk to people, number 2 talk to people, number 4 talk to people. ಇಷ್ಟೇ ನಮ್ಗೆ ಇರೋದು ಇದರಲ್ಲಿ, ಮತ್ತೇನು ಸೀಕ್ರೆಟ್ ಇಲ್ಲ ಇದರಲ್ಲಿ. Very simple secret. ಇವ್ರಿಗೆ ಹೇಳಿದ್ರಿ, ಇವ್ರಿಗೆ ಹೇಳಿದ್ರಿ, ಇವ್ರಿಗೆ ಹೇಳಿದ್ರಿ, ಇವ್ರಿಗೆ ಇವ್ರು ನಾನು ತಗೊಂಡ್ರು ಪ್ರಾಡಕ್ಟ್. Very simple. ಎಷ್ಟು ಜನರಿಗೆ ಹೇಳ್ತಾರೆ ನೋಡಿ. ಸೊ ಹಾಗಾಗಿ knowledge and information, lots of people knowledge ಕೊಡಬೇಕು, ಇನ್ಫಾರ್ಮೇಶನ್ ಕೊಡಬೇಕು. Signal of the traffic. Traffic ಇಲ್ಲಿ ಬರ್ತದೆ, ಬಂದು ಈಗ ಬೆಳಗ್ಗೆ ಬಸ್ಸಲ್ಲಿ ಬಂದಾಗ ಏನ್ ಮಾಡ್ತಾರೆ, ಎಲ್ಲೋ ಇರ್ತದೆ, ಎಲ್ಲೋ ಸ್ಲೋ ಮಾಡ್ತಾರೆ. ನೆಕ್ಸ್ಟ್ ಬರ್ತದೆ ಗ್ರೀನ್ ಗ್ರೀನ್ ಆದ್ರೆ ಹೋಗ್ತಾರೆ, ರೆಡ್ ಇದ್ರೆ ನಿಲ್ತಾರೆ. ಎಲ್ರಿಗೂ ಸೇಮ್ ತಾನೆ? ಯಾರು ಬೇಕಾದ್ರೆ ಬರಲಿ, ಅದೇ ಸಿಗ್ನಲ್ ತಾನೆ ಅವರಿಗೆ. ಅವನು ಕಾರ್ ಇರಲಿ, ಬಸ್ ಇರಲಿ, ಬೈಕ್ ಇರಲಿ, ಇವನ್ ಪ್ಯಾಸೆಂಜರ್ ಇರಲಿ. ಅದೇ ತರ ನೀವು ಸಿಸ್ಟಮ್ಗೆ ಪ್ಲಗ್ ಆಗ್ಬೇಕು. System is everything. So ಅದರಿಂದ ಟ್ರಾಫಿಕ್ ಅಥವಾ ರೆಡ್ ಲೈಟ್, ಗ್ರೀನ್ ಲೈಟ್ ಇದ್ದಾಗ, yellow light or zebra cross, plug the system, use, share and sponsor. ನೀವು ಪ್ರಾಡಕ್ಟ್ ಅನ್ನ ಸೇಲ್ ಮಾಡ್ಲಿಕ್ಕೆ ಹೋಗ್ತೀರಿ, ಇಂಟು ಹಾಕ್ಬಿಡಿ, ಡೇಂಜರ್. ಪ್ರಾಡಕ್ಟ್ ಸೇಲ್ ಮಾಡಿದ್ರೆ ನಿಮ್ ತಲೆ ಹಾಳು ಮಾಡ್ತಾರೆ. ನೀವು ಶೇರ್ ಮಾಡಬೇಕಷ್ಟೇ. ಸೇಲಿಗೂ ಶೇರಿಗೂ ಲಾಟ್ ಆಫ್ ಡಿಫರೆನ್ಸ್ ಇದೆ. ಸೇಲ್ ಮಾಡೋದು ಕನ್ವೆನ್ಷನ್ ಮಾರ್ಕೆಟ್ ಅಲ್ಲಿ. ಇಲ್ಲಿ ನೀವು ಶೇರ್ ಮಾಡಕ್ ಹೋದ್ರೆ ಇದೆಂತ ಇಷ್ಟು ರೇಟ್, ಈ RGGL 13,000, ಏನ್ರಿ ಒಂದ್ ವರ್ಷ ಊಟ ಮಾಡಬಹುದು. 13,000, my God. ನೀವೇನ್ ಮಾಡ್ಬೇಕಾಗಿದೆ? ನೀವು ಹಾರ್ಟ್, ಲಿವರ್, ಕಿಡ್ನಿ ಟ್ರಾನ್ಸ್ಪ್ಲಾಂಟೇಶನ್ಗೆ 60 ಲಕ್ಷ ಇಲ್ಲೇ ಒಂದು ಹುಬ್ಳಿಯವರು ಯಾರ್ದು ನೋಡಿ.
ಧಾರವಾಡದ್ದು.
ಹಾ, ಧಾರವಾಡದವರು. ಸೊ ಜಸ್ಟ್ ಇಮ್ಯಾಜಿನ್ ಮಾಡಿ, 60 ಲಕ್ಷ ಖರ್ಚು ಮಾಡೋ DXN ಅಲ್ಲಿ ಅರ್ಧ ಏನು ಒಂದು 30,000, 40, 50,000ದಲ್ಲಿ ಸರಿ ಆಯ್ತಲ್ಲ. ನೀವೇನ್ ಮಾಡ್ಬೇಕು? ಹೆಲ್ತ್ ಎಜುಕೇಶನ್ ಕೊಡ್ಬೇಕು. You have to talk about the heart, liver, kidney, body, mind. That is important. Automatic product moves. So ಹಾಗಾಗಿ ನೀವು ಸೇಲ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಶೇರ್ ಮಾಡಿ, ಎಕ್ಸ್ಪೀರಿಯನ್ಸ್ ಅನ್ನ ಶೇರ್ ಮಾಡಿ. So don't build the business. ಪುನಃ ನೀವು ಬಿಸ್ನೆಸ್ ಅನ್ನ ಬಿಲ್ಡ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಕೈ ಸುಟ್ಕೊಳ್ತೀರಿ. ನೀವೇನ್ ಮಾಡ್ಬೇಕು? ಜನರನ್ನ ಬಿಲ್ಡ್ಸ್ ಮಾಡಿ, ಜನರನ್ನ ಬೆಳೆಸಿ. ನೀವು ಒಬ್ಬ ಚೈನೀಸ್ ಪ್ರವಾದಿ ಹೇಳಿದ್ದಂತೆ, ಅವ್ರು ಹೇಳಿದಂತೆ, ನಮ್ಗೆ ಕೂಡಲೇ ದುಡ್ಡಾಗ್ಬೇಕು, ಕೂಡಲೇ ದುಡ್ಡಾಗ್ಬೇಕು, ಏನ್ ಮಾಡ್ಬೇಕು ಅಂತ. ಹೇ ಬರ್ರಿ ಬರ್ರಿ, ನಾನು ಹೇಳ್ಕೊಡ್ತೀನಿ ನಾನು. ಏನ್ ಮಾಡ್ಬೇಕು? ನೀವು ಹೋಗ್ಬಿಟ್ಟು ಕೊತ್ತಂಬರಿ ನಡಿ, ಕೊತ್ತಂಬರಿಯನ್ನ ಹಾಕಿ, ಕೊತ್ತಂಬರಿ ಹಾಕಿ, ಮತ್ತೆ ಮೆಂತ್ಯ ಸೊಪ್ಪು ಹಾಕಿ, ಎಷ್ಟು ತಿಂಗಳಲ್ಲಿ ಬರ್ತದೆ ಅದು? ಒಂದ್ ತಿಂಗಳು, 2 ತಿಂಗಳಲ್ಲಿ ದುಡ್ಡಾಗ್ಬಿಡ್ತಾವ್ರಿಗೆ. ಹೋ, ಪ್ರವಾದಿ ಭಾರಿ ಹುಷಾರಿದ್ದಾರೆ ಮಾರ್ರೆ, ನಮ್ಗೆ ಹೇಳ್ಕೊಟ್ಟಿದ್ದಾರೆ ಸೀಕ್ರೆಟ್. ಸೊ ಸ್ಟಾರ್ಟ್ ಮಾಡಿದ್ರು ಜನ. ಒಂದೆರಡು ತಿಂಗಳಲ್ಲಿ, 3 ತಿಂಗಳಲ್ಲಿ ದುಡ್ಡಾಯ್ತು ಅವರಿಗೆ. ತುಂಬಾ ದುಡ್ಡಾಗ್ಲಿಲ್ಲ, ಸ್ವಲ್ಪ ದುಡ್ಡಾಯ್ತು. ಸೊ ಏನ್ ಮಾಡೋದು ಅಂತ ಪುನಃ ಹೋದ್ರು, ಸ್ವಲ್ಪ ಜಾಸ್ತಿ ದುಡ್ಡು ಮಾಡೋಣ ಅಂತ. ಪುನಃ ಪ್ರವಾದಿ ಹತ್ರ ಹೋಗಿ ಕೇಳಿದ್ರಂತೆ, ವರ್ಷಗಟ್ಟಲೆ ದುಡ್ಡಾಗ್ಬೇಕು ಅಂತ. ಹಾಗಿದ್ರೆ ಆಗ್ತದೆ, ಏನ್ ಮಾಡ್ಬೇಕು? ಮರಗಿಡಗಳನ್ನು ನಡಿ, ಅಡಿಕೆ ಮರ, ತೆಂಗಿನ ಮರ, ಅದನ್ನೆಲ್ಲ ನಡಿ, ಮರಗಿಡಗಳನ್ನ, ಹಣ್ಣು ಹಂಪಲುಗಳನ್ನ ಬೆಳೆಸಿ ಅಂತಂದ್ರೆ. ಇವ್ರು ಬಂದ್ರು, ಬೆಳೆಸಿದ್ರು. ಓ, 5 ವರ್ಷದಲ್ಲಿ, 6 ವರ್ಷ ತುಂಬಾ ಫಲ ಬಂದ್ಬಿಡ್ತು. ಓ, ಫಲ ಬಂದ್ಬಿಡ್ತು, ಒಳ್ಳೇದಾಯ್ತು, ಇನ್ನೂ ಒಳ್ಳೇದಾಯ್ತು. ಪುನಃ ಇವರಿಗೆ ತೃಪ್ತಿ ಇಲ್ಲ, ನಮ್ಗೆ ಲೈಫ್ ಲಾಂಗ್ ದುಡ್ಡು ಮಾಡ್ಬೇಕಂತ ಹೇಳಿದ್ರು. ಹೌದಾ, ಲೈಫ್ ಲಾಂಗ್ ದುಡ್ಡು ಮಾಡ್ಬೇಕು? ಎಸ್. ಏನ್ ಮಾಡ್ಬೇಕು? ಜನರನ್ನ ಬೆಳೆಸಿ, ಜನರನ್ನ ಬೆಳೆಸಿ ಸ್ಟಾರ್ಟ್ ಮಾಡಿ, ನಿಮ್ಗೆ ಲೈಫ್ ಲಾಂಗ್ ಹಣ ಬರ್ತದೆ. ನಾನ್ ಮಾಡಿದ್ದು ಅದನ್ನೇ. ನಾನು ಇದ್ರೂ ಬರ್ತದೆ, ನಾನು ಇಲ್ಲಿದ್ರು ಹಣ ಬರ್ತದೆ. ನಾವು ಜನರನ್ನ ಬೆಳೆಸ್ಬಿಟ್ಟಿದೀವಿ ನೋಡಿ, 65,000ಕ್ಕಿಂತ ಜಾಸ್ತಿ ಜನ ಬೆಳೆಸಿದ್ವಿ ನಾವು. ಅದೇ ನಮ್ಗೆ ತೃಪ್ತಿ ಇದೆ. ನೀವು ಜನರಿಗೆ ಆಶೀರ್ವಾದ ಬೇಕು. ಈ ಗುಡಿಗೆ ಹೋಗ್ತೀರಿ ನೀವು, ಗುಡಿಯಲ್ಲಿ ಎಲ್ಲ ಕೇಳ್ತೀರಿ, ಆದ್ರೆ ಜನರ ಆಶೀರ್ವಾದ ಅದಕ್ಕಿಂತ 1000 ಟೈಮ್ಸ್, ಜನರ ಬ್ಲೆಸ್ಸಿಂಗ್ 1000 ಟೈಮ್ಸ್ ಮೇಲೆ. ಇದನ್ನ ನಾವು ಅರ್ಥ ಮಾಡಬೇಕು. ಇದನ್ನ ನೀವು ಅರ್ಥ ಮಾಡ್ಕೊಳ್ಳಿ. ನೀವು ಏನ್ ಬೇಕಾದ್ರೆ ಲೈಫಲ್ಲಿ ಸಕ್ಸಸ್ ಆಗ್ಬೇಕಾಗ್ತದೆ. ಸೊ ಹಾಗಾಗಿ ಸ್ಟಾರ್ಟ್ ಮಾಡಿ. So build the leaders. So ಹಾಗಾಗಿ ನಾವು ಇದಕ್ಕೆ ಏನ್ ಮಾಡಬೇಕು? ಸೀಕ್ರೆಟ್, ಸ್ಟಾರ್ಟಿಂಗ್ ನೀವು ವರ್ಕ್ ಮಾಡಬೇಕು. ವಿತೌಟ್ ವರ್ಕ್ ನಥಿಂಗ್. ಕೆಲಸ ಮಾಡಲೇಬೇಕು. ನೋಡಿ, ಸ್ಟಾರ್ಟಿಂಗ್ ನಾವು work, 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 work.
Work.
No money. Starting bus ಹಾಕ್ಬಿಟ್ರೆ ಇಲ್ಲಿಂದ ಒಂದು ಬೆಂಗಳೂರಿಗೆ ಪ್ಯಾಸೆಂಜರ್ ಇಲ್ಲ. 40 ಲಕ್ಷ ಹಾಕಿ ಬಸ್ ಹಾಕಿದ್ದಾನೆ, ಪ್ಯಾಸೆಂಜರ್ ಇಲ್ಲ. ಐದು ಜನ, ಮೂರು ಜನ. ಸ್ಟಾರ್ಟಿಂಗ್ ಅಲ್ಲಿ ಬಸ್ ನಿಲ್ಲಿಸ್ತಾರ ಅವರು? ಇಲ್ಲ. ಯಾಕಂದ್ರೆ 50 ಲಕ್ಷ ಹಾಕಿದಾರಲ್ಲ. ಪುನಃ next day, next day, next day, next day, ಒಂದ್ ತಿಂಗಳಲ್ಲಿ ಒಂದು ಅರ್ಧ ಬಸ್ ಬಂತು, ಎರಡನೇ ತಿಂಗಳಲ್ಲಿ ಮುಕ್ಕಾಲು ಬಸ್, ಒಂದು ವರ್ಷದಲ್ಲಿ ಬಸ್ ಫುಲ್ ಹೋಗ್ತಾ ಇದೆ ಅಲ್ಲ. ಹಾಗೆ ಈ ಬಿಸ್ನೆಸ್ ಕೂಡ ಸ್ಟಾರ್ಟಿಂಗ್ ಅಲ್ಲಿ ಇದ್ದೀರಿ, ಕಲಿತಾ ಇದ್ದೀರಿ, work, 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 no money, ದುಡ್ಡೇ ಬರೋದಿಲ್ಲ. ಪುನಃ work, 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 work. ಎಷ್ಟು ಬಂತು? 70 ರೂಪಾಯಿ, 80 ರೂಪಾಯಿ, 100 ರೂಪಾಯಿ. ಮನೆಯವರೆಲ್ಲ ಬಹಳ ಜಗಳ, ಈ ಏನ್ರಿ ಇದೆ, ನೀವು ಇಷ್ಟೆಲ್ಲ ಕೆಲಸ ಮಾಡಿ ದುಡ್ಡು ಬರೋದಿಲ್ಲ, ಬರೀ ಇದು ಯಾಕೆ ಇದು ಮಾಡ್ತಾ ಇದ್ದೀರಿ? ಪುನಃ ನೋಡಿ, work, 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 little money, 700, 800, 900, 1000. Next work, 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 more money, 5,000, 10,000, 20,000. Next work, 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 money, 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 25, 50,000. No work. Today I don't have any work. ಎಷ್ಟು ದೇಶದ ದುಡ್ಡು ಬೇಕು ನಿಮಗೆ? 47 ದೇಶದ ದುಡ್ಡು ತೋರಿಸ್ತೀನಿ ಬೇಕಾದ್ರೆ. 47 ಕಂಟ್ರೀಸ್ ಹಣ ಬರ್ತಾ ಇದೆ because of the system. System work ಆಗ್ತದೆ. ಸಿಸ್ಟಮ್ಗೆ ಪ್ಲಗ್ ಆಗಿ ಆಟೋಮೆಟಿಕ್. ಅಪ್ಲೈನ್ಗೆ ರೆಸ್ಪೆಕ್ಟ್ ಕೊಡಿ. Upline is our great line. So ಅವರ ನಾಲೆಜ್, ಇನ್ಸ್ಪಿರೇಷನ್, ಮೋಟಿವೇಶನ್. ಯಾರು ನಿಮ್ಮ ಅಪ್ಲೈನ್ಗೆ ನೀವು, you have to give the respect to upline. So doctor, ಜೋರಾಗಿ ಕ್ಲಾಪ್ಸ್ ಕೊಡಿ, ಡಾಕ್ಟರ್ ರಂಜನ್. ಜಸ್ಟ್ ನೀವು ಯೂಟ್ಯೂಬ್ ಅಲ್ಲಿ ಹೋಗಿ Doctor Ranjan, Doctor Ranjan and DXN ಹಾಕಿ. ಎರಡು ಪ್ರೆಸಿಡೆಂಟ್ಗೆ ಡಾಕ್ಟರ್ ಅವರು. ಅವರು ಹುಟ್ಟಬೇಕಾದ್ರೆ ಗೋಲ್ಡ್ ಸ್ಪೂನ್ ಅಲ್ಲಿ ಊಟ ಮಾಡಿದವರು. ಯಾಕೆಂದ್ರೆ ಅವರ ತಂದೆಯವರು ಕೂಡ ಶ್ರೀನಿವಾಸ್ ಡಾಕ್ಟರ್, ಅವರು ಸಹ ಕಾರ್ಡಿಯಾಲಜಿಸ್ಟೇ, ಅವರ ಮಗ ಕೂಡ ಕಾರ್ಡಿಯಾಲಜಿಸ್ಟ್. ಆಗರ್ಭ ಶ್ರೀಮಂತಿದ್ದಾರೆ. ಯಾಕೆ DXN ಮಾಡ್ಬೇಕು? ಅವ್ರು ಹೇಳ್ತಾರೆ, ಜನ ಕೇಳುದಿಲ್ಲ, ಅಟ್ಲೀಸ್ಟ್ ನಾನು ಹೇಳಿದ್ರೆ ಸ್ವಲ್ಪ ಆದ್ರೂ ಜನ ಕೇಳ್ತಾರಲ್ಲ. ಅದಕ್ಕೆ ಅವರು DXN ಒಂದು ಜನರನ್ನ ಬೆಳೆಸ್ತಾ ಇದ್ದಾರೆ. Not our line. ಎಷ್ಟೋ ಸಲ ನಮ್ಮ ಲೈನಿಗೆ ಬಂದು ಸಹ ಅವರು ನಮ್ಗೆ ಹೆಲ್ಪ್ ಮಾಡಿದ್ದಾರೆ. Doctor Ranjan, MD DM. So ನಮ್ಮ ಅಪ್ಲೈನ್ಸ್ ಇವರೆಲ್ಲ, ನಮ್ಮ ಅಪ್ಲೈನ್ಸ್ ಇದ್ದಾರೆ ನೋಡಿ. ಕಂಪನಿಯ ಸೀಕ್ರೆಟ್ ಏನ್ ಮಾಡಬೇಕು? ಪ್ರಾಡಕ್ಟ್ ಅನ್ನ ಫಸ್ಟ್ ನೀವು ಯೂಸ್ ಮಾಡಬೇಕು. ಪ್ರಾಡಕ್ಟ್ ಅನ್ನ ಬಿಂದಾಸ್ ಯೂಸ್ ಮಾಡಿ, ಒಂದ್ ತಿಂಗಳು, 2 ತಿಂಗಳು, 3 ತಿಂಗಳು. ಯಾಕಂದ್ರೆ ಇದು ಡ್ರಗ್ ಅಲ್ಲ, ಇದು ಫುಡ್ ಸಪ್ಲಿಮೆಂಟ್. ಸಫಿಶಿಯಂಟ್ ಡೋಸ್ ತಗೋಬೇಕು ನೀವು. ಊಟ ಮಾಡಿದಾಗೆ ಒಂದು ರೊಟ್ಟಿ ಸಾಕಾಗಲ್ಲ, ಎರಡು ರೊಟ್ಟಿ, ಎರಡು ರೊಟ್ಟಿ ಸಾಕ, ಮೂರು ರೊಟ್ಟಿ, ನಾಲ್ಕು ರೊಟ್ಟಿ, ಹೊಟ್ಟೆ ತುಂಬಲ್ವರೆಗೆ ಊಟ ಮಾಡಬೇಕು. ಅದೇ ತರ ನೀವು ಹೊಟ್ಟೆ ತುಂಬಲ್ವರೆಗೆ ಡೋಸ್ ತಗೋಬೇಕು, ಇದನ್ನ ತಗೋಬೇಕಾಗ್ತದೆ. ಸೊ ಇದಕ್ಕೆ ನೀವು ಲಿಮಿಟೇಷನ್ ಮಾಡಬಾರ್ದು. ಡೋಸ್ ಅನ್ನ ನೀವು ಕರೆಕ್ಟ್ ತಗೊಳ್ಳಿ, ಆಟೋಮೆಟಿಕ್ ವರ್ಕ್ ಆಗುದಿಲ್ವ ನೋಡಿ, ಪಕ್ಕಾ ವರ್ಕ್ ಆಗ್ತದೆ. ಸೊ ಅದರಿಂದ ನೆಕ್ಸ್ಟ್ ಶೇರ್ your experience, ನಿಮ್ಮ ಅನುಭವಗಳನ್ನ ಹಂಚಲಿಕ್ಕೆ ಸ್ಟಾರ್ಟ್ ಮಾಡಬೇಕು. ನೆಕ್ಸ್ಟ್ ಅಂತ ಹೇಳಿದ್ರೆ ಸ್ಪಾನ್ಸರ್ಸ್. ಸೊ ನಿಮ್ಗೆ ಇಂಟ್ರೆಸ್ಟ್ ಇದ್ರೆ, ಬಿಸ್ನೆಸ್ ಮಾಡ್ಬೇಕಂತ ಹೇಳಿದ್ರೆ, you can sponsor. So consume, self service and sponsor ಕಂಪನಿಯ ಸ್ಲೋಗನ್. ಸೊ ಈಗ ನೋಡೋಣ, ನಾನು ಇದನ್ನ ಸ್ಟಾರ್ಟ್ ಮಾಡಿದಾಗ ಏನಾಯ್ತು ನೋಡಿ. ನಾನು ಸ್ಟಾರ್ಟ್ ಮಾಡಿದ್ದು 2001ರಲ್ಲಿ. ನಾನು ಸೀರಿಯಸ್ ಆಗಿ ಬಿಸ್ನೆಸ್ ತಗೊಂಡು ಒಂದು ತಿಂಗಳಲ್ಲೇ ನಾನು ಸ್ಟಾರ್ ಏಜೆಂಟ್ ಆಗ್ಬಿಟ್ಟೆ. ಒಂದೇ ಒಂದು ತಿಂಗಳಲ್ಲಿ star agent. Seriousness, I am the owner. Work, work 24x7, no full stop. ನಿಮ್ಮ ಈ ಏರಿಯಾಕ್ಕೆ ಬಂದ್ರೆ ನಾನು 15 ದಿವಸ ಕಮ್ಮಿ ಮನೆಗೆ ಹೋಗ್ತಾ ಇರಲಿಲ್ಲ ನೋಡಿ. ಅಷ್ಟು ದಿನ ನಾನು ಕಂಟಿನ್ಯೂಸ್ ಆಗಿ ಎಲ್ಲ ಲೂಪ್ ಅಂಡ್ ಕಾರ್ನರ್ ಕರ್ನಾಟಕ ಗೊತ್ತಿದೆ ನನಗೆ. ನಿಮ್ಗಿಂತ ಜಾಸ್ತಿ ನಾನು ಹೇಳಬಲ್ಲೆ ಅಷ್ಟು. I know what is what. ಇಲ್ಲೆಲ್ಲ ನಾನು ತಿರುಗಾಡಿದ್ದೆ ನೋಡಿ, ಎಲ್ಲ ಏರಿಯಾ. ಇಲ್ಲೂ ಮಾತ್ರ ಅಲ್ಲ, ಇಲ್ಲಿಂದ ಸೌದತ್ತಿ, ಸೌದತ್ತಿಯಿಂದ ಆ ಎರಡು ರೋಡ್ ಹೋಗ್ತದೆ, ಒಂದು ರಾಮದುರ್ಗ ಹೋಗ್ತದೆ, ಒಂದು ಯರಗಟ್ಟಿ ಹೋಗ್ತದೆ. ಆ ಎಲ್ಲ ಕವರ್ ಮಾಡಿದ್ದೀನಿ ನಾನು ಪ್ರತಿಯೊಂದು. ಅಲ್ಲಿ ಹೋಗಿ ಗೋಕಾಕ್ loop and corner work ಮಾಡಿದ್ದೀನಿ ನಾನು. ಈವನ್ ನಿಮ್ಗೆ ಹಾಟ್ ಏರಿಯಾ ಗುಲ್ಬರ್ಗ, ಬೀದರ್, ಬಿಜಾಪುರ್, ಇಂಡಿ, ಎಷ್ಟು ಊರುಗಳನ್ನ ಹೋಗಿದ್ದು. Work, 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 no, 24x7, 15 days, 30 days continuous work. ಏನಾಯ್ತು ನೋಡಿ, ರಿಸಲ್ಟ್ ಏನಾಯ್ತು? ಸ್ಟಾರ್ ಆದಾಗ 6,800 ಹೆಲ್ತ್ ಒಟ್ಟಿಗೆ ಹೆಲ್ತ್ ಸಿಕ್ತು. So Ruby 36,000, pearl, ಅವಾಗ ಪರ್ಲ್, ಈಗ ಪರ್ಲ್ ಇಲ್ಲ, ಈಗ ಅವಾಗ ಪರ್ಲ್ ಇತ್ತು. 6-7 ಜನ ಆದ್ರೆ ಪರ್ಲ್ 67. ಯಾವಾಗ 2003ರಲ್ಲಿ I become a diamond, 1,18,000. Actually ಅದು ಟ್ಯಾಕ್ಸ್ ಕಟ್ ಆಗಿ 1,08,000. So just imagine, 2003ರಿಂದ ನಾನು multi millionaire 2003 onwards because of the DXN. DXN ಅಲ್ಲಿ ನಿಮಗೆ ಹೆಲ್ತ್ ಇದೆ, ತಿನ್ನಿ, ನಿಮ್ಗೆ ಹೆಲ್ತ್ ಸಿಗ್ತದೆ. ಅಟ್ಲೀಸ್ಟ್ ನೀವು ಜನರಿಗೆ ಹೇಳಿ ಫ್ರೀ ಮಾಡ್ಕೋಬಹುದು, ಅಥವಾ ಸೀರಿಯಸ್ ಆಗಿ ಎಕ್ಸ್ಟ್ರಾ ಬೇಕು 3000 PV ಮಾಡಿ, ಅಥವಾ ನಿಮಗೆ PV ನೋಡ್ಲಿಕ್ಕೆ ಹೋಗಬೇಡಿ, ವರ್ಕ್ ಮಾಡ್ತಾ ಹೋಗಿ. You will get financially independent. ನೀವು ಆಗ್ಬಹುದು, ಎಷ್ಟು ಹಣವನ್ನು ಬೇಕಾದ್ರೂ ನೀವು ಸಂಪಾದನೆ ಮಾಡಬಹುದು. So millionaire, monthly millionaire, yearly or decade. Doctor Lim ಹೇಳ್ತಾರೆ at least 10 lakhs in a year you are a millionaire ಅಂತ. So you so 25 years ನಲ್ಲಿ ನೀವು that left to you, ನೀವು ಹೇಗೆ ತಗೊಳ್ತೀರಿ ಆ ರೀತಿ. ನಾನು ಯಾವಾಗ ಸ್ಟಾರ್ಟ್ ಮಾಡಿದ್ರು ನೋಡಿ, ನಮ್ಮ ಟೀಮಲ್ಲಿ ಎಷ್ಟು ಜನ ಡೈಮಂಡ್ಸ್ ಇದ್ದಾರೆ ಗೊತ್ತು ನಿಮಗೆ? ನೀವೆಲ್ಲ ಒನ್ ಪಾಯಿಂಟ್ ಮೇಡಮ್ ಒಬ್ರು ಕಾಣ್ಬೋದು, ನಮ್ಮ ಡೈಮಂಡ್ಸ್ ನೋಡಿದ್ರೆ ನಿಮ್ಗೆ ಆಶ್ಚರ್ಯ ಆಗ್ಬೋದು. ಅಷ್ಟು ಜನ ನಮ್ಮ ಟೀಮ್ ಅಲ್ಲಿ ಡೈಮಂಡ್ಸ್ ಇದ್ದಾರೆ. ಸೊ ಮಿಸ್ಟರ್ ವಿವೇಕ್ ಭಗವಾನ್ ಇವರು ಫಸ್ಟ್ ನಮ್ಮ ಡೈಮಂಡ್ ಆದ್ರು. ಸೊ ಅದ ನಂತರ ರಾಜೇಂದ್ರ ಅವರು, ಇವರು ನೋಡಿ ಎಷ್ಟು ಜನ ಇದ್ದಾರೆ ಅವ್ರ ಟೀಮ್ ಅಲ್ಲಿ ನೋಡಿ. ಇದೆಲ್ಲ ಓಲ್ಡ್ ಸ್ಟೈಲ್ ಆಕ್ಚುಲಿ. ಇವರು ಇನ್ನೊಂದು ಲೈನ್ ಅಲ್ಲಿ ಡೈಮಂಡ್. ಇನ್ನು ರಾಜೇಂದ್ರ ಭಟ್ ಕೇಳಿದ್ದೀರಿ ನೀವು, ಇನ್ನೊಂದು ಅವರ ಟೀಮ್ ನವ್ರು ನೋಡಿ, ಇವರೆಲ್ಲ ರಾಜೇಂದ್ರ ಭಟ್ ಟೀಮ್ ನವರು ಇದ್ದಾರೆ. ಸೊ ಅದರಿಂದ very big team, 26,000. So next diamond Doctor Rajesh is also diamond. Next diamond Pushparaj ನಮ್ಮ ಜೊತೆಗಿಲ್ಲ ಅವರು, ಸೊ ಅವರು ಸಹ ಡೈಮಂಡ್. ಸೊ ಹಾವೇರಿ ಸ್ಟಾಕೇಜ್ ಕರಿಯಣ್ಣವರು, ಸೊ ಅಮ್ಜಾದುಲ್ ರೆಹಮಾನ್ ತಿಪ್ಟೂರಿಂದ ಡೈಮಂಡ್ಸ್. ಸೊ ಇವರು ಮಿಲಿಟರಿ ಅವರು Padmanabharao diamond, and GK Bhat diamond, and ನನ್ನ ಮಗಳು ಡೈಮಂಡ್. ಸೊ ಇನ್ನೊಬ್ರು ಚಿಕ್ಕ ಮಗಳು ಇವಳು ಸಹ ಸ್ಟಾರ್ ಇದ್ದಾಳೆ. ಸೊ ಗ್ರೀಷ್ಮಾ. ಸೊ ಇನ್ನೊಂದು ನಮ್ಮ ಫ್ರೆಂಡ್ ಇವರು ಸಹ 11th diamond. Madam is the 12th diamond. She is the 12th diamond. ಜೋರಾಗಿ ಕ್ಲಾಪ್ ಕೊಡಿ.
ಸೊ ನೆಕ್ಸ್ಟ್ ಅವರ ಹತ್ರ ನಂತರ ಡೈಮಂಡ್ ಇನ್ನೊಬ್ರು ಮೇಡಮ್ ಡೈಮಂಡ್ ಫ್ರಮ್ ಸಂಧ್ಯಾ ಅವರು ಬೆಂಗಳೂರಿಂದ ಡೈಮಂಡ್ ಆದ್ರು. ಈಗ ಮೇಡಮ್ ಎಲ್ಲರಿಗೂ ಡೈಮಂಡ್ ಯಾರು? ಇವರು. ನಮಗೆ ಇವರು ಇಲ್ದಿದ್ರೆ ನಾವು ಡೈಮಂಡ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. She is very cooperative, very cooperative with DXN. So ನೋಡಿ, ಇಲ್ಲಿ ನಾವೆಲ್ಲ ಡೈಮಂಡ್. ಸೊ she is ಯಾಕಂದ್ರೆ ಟಾಪ್ ಸ್ಟಾಕಿಸ್ಟ್. ಲಾಸ್ಟ್ ಮಂತ್ ಕರ್ನಾಟಕ ಪುನಃ ರೆಕಾರ್ಡ್ ಬ್ರೇಕ್ 10,35,000 ಸೇಲ್ಸ್ ಮಾಡಿದ್ರು. 10 lakh 10,25,000. ಜನ ಬಿಸ್ನೆಸ್ ಎಲ್ಲ ಹೇಳ್ತಾರೆ. We are not in a position some time supply ಮಾಡ್ಲಿಕ್ಕೆ ಆಗ್ತಾ ಇಲ್ಲ, ಅಷ್ಟು ನಮಗೆ ಇದೆ. So that it is you have to think, ತನು ಮನ ಧನದಿಂದ ವರ್ಕ್ ಮಾಡಬೇಕು. ಆವಾಗ ನಿಮ್ಗೆ ದೇವ್ರು ಬೇಡ ಅಂತ ಹೇಳಿದ್ರು ನಿಮ್ಗೆ ಕೊಡ್ತಾನೆ. ಸೊ ಆ ರೀತಿಯಲ್ಲಿ ವರ್ಕ್ ಮಾಡಿ. 13th diamond ನೋಡಿ, ಎಲ್ಲ ಎಷ್ಟು ಡೈಮಂಡ್ಗಳು, ಡಿಫ್ರೆಂಟ್ ಟೈಪ್ ಲೈನ್ ಅಲ್ಲಿ ಡೈಮಂಡ್ಸ್. ನಾವು ಒಂದ್ ತಿಂಗಳ ಇನ್ಕಮ್ ತೋರಿಸ್ತೀವಿ ನೋಡಿ. ಇದು ಯಾವಾಗ? ಇದು ಲಾಕ್ಡೌನ್. ಲಾಕ್ಡೌನ್ ಅಲ್ಲಿ ನನಗೆ ಬಂದ ಇನ್ಕಮ್ ಆಗ ಒಂದ್ ತಿಂಗಳಲ್ಲಿ 3,06,000 ಬಂತು ನೋಡಿ. Network income 222, foreign bonus 17,000, stock point income 67,000, 3,06,000 one month income. DXN ಅಲ್ಲಿ ಏನಿದೆ ಎಲ್ಲ ಇದೆ. ನಾವು ರೆಡಿ ಇರ್ಬೇಕು. ಡಾಕ್ಟರ್ ಲಿಮ್ ಎಷ್ಟು ಹೇಳ್ತಾರೆ? ದಿನಕ್ಕೆ 9 ಲಕ್ಷ ತಗೊಳ್ಳಿ ಅಂತ ಹೇಳ್ತಾರೆ. 9 ಲ್ಯಾಕ್ಸ್ ಅಂತ ತಗೋಬಹುದು. ಸೊ ಹಾಗಾಗಿ you can make it. So Zig Ziglar ಅಂತ ಒಬ್ಬ ಆಥರ್ ಇದ್ದಾನೆ, ಅವನೇನ್ ಹೇಳ್ತಾರೆ ನೋಡಿ, "You don't build a business, you build the people, and then people build the business." So ಅದರಿಂದ ನಾವು ಲೀಡರ್ಸ್ ರೆಡಿ ಮಾಡಬೇಕು. ಲೀಡರ್ಸ್ ಏನ್ ಬೇಕು ಅವರಿಗೆ ಕೊಡಬೇಕು. ಲೀಡರ್ಸ್ ಏನು ಇಂಟ್ರೆಸ್ಟ್ ಇದೆ ಅದನ್ನ ಮಾತ್ರ. ಕೆಲವರಿಗೆ ಪ್ರಾಡಕ್ಟ್ ಇದೆ, ಓನ್ಲಿ ಪ್ರಾಡಕ್ಟ್ ಕೊಡಿ. ಕೆಲವರಿಗೆ extra income, no problem, extra income, but you have to love everyone. ಅವ್ರು ಬರ್ಲಿಲ್ಲ ಮೀಟಿಂಗ್, ಬೇಜಾರು ಮಾಡಬೇಡಿ. ಯಾಕೆಂದ್ರೆ ಅವರಿಗೆ ಎಲ್ಲ ಉಂಟು, ಅವರಿಗೆ ಅದಕ್ಕೆ ಮೀಟಿಂಗ್ ಬರುವ ಅವಕಾಶನೇ ಇಲ್ಲ. ಅವ್ರ ಹತ್ರ ಪ್ರಾಬ್ಲಮ್ ಇದೆ ಅವರಿಗೆ. ನಾವು ಸ್ಪಂದನೆ ಕೊಡಬೇಕು ಅದು, that is very important. ನಾವು ಬೇಜಾರು ಮಾಡಬಾರ್ದು. ಸೊ ನೋಡಿ, ಎಷ್ಟು ಜನ ಡೈಮಂಡ್ಸ್ ಅನ್ನ ಕ್ರಿಯೇಟ್ ಮಾಡಿದ್ರು. This all are our team diamonds, one by one, one by one, <coughs> double diamond, triple diamond, gold diamond, even crown diamonds ನಮ್ಮ ಇದ್ದಾರೆ. Executive crown diamond, even senior crown diamonds ಇದ್ದಾರೆ ನೋಡಿ. ಇವನ್ನೆಲ್ಲ ನಾವು ಡೈಮಂಡ್ ಫ್ಯಾಕ್ಟರಿಯಲ್ಲಿ ತಯಾರು ಮಾಡಿದ ಡೈಮಂಡ್ಸ್ಗಳು. ಅಷ್ಟು ಡೈಮಂಡ್ಸ್ಗಳು ನಮ್ಮ ಟೀಮಲ್ಲಿ ಇದ್ದಾರೆ. ಸೊ ಅದರಿಂದ day and night and system will work, work ಆಗ್ತದೆ. ಇಲ್ಲ, ಇಷ್ಟು ಜನ ಡೈಮಂಡ್ಸ್ ಒನ್ ಬೈ ಒನ್ ನಾವು ತಯಾರು ಮಾಡಿದ್ವಿ. ಇದೆಲ್ಲ ಕ್ಯಾಂಪ್ ಮಾಡಿ ಹುಬ್ಬಳ್ಳಿ ಕ್ಯಾಂಪ್ ಅಲ್ಲಿ ಹೋಗಿದ್ದು. ಸೊ ಹಾಗೇನೆ ಇಲ್ಲಿ ಕೆಲವು ನಿಮ್ಮ ಇವ ಲೇಟೆಸ್ಟ್ ಡೈಮಂಡ್ಸ್ ಗಳೆಲ್ಲ ಬಂದಿದ್ದಾರೆ ನೋಡಿ, ಇದರಲ್ಲಿ ಇದ್ದಾರೆ. ಇವನ್ ನಮ್ಮ ಕುರ್ತಕೋಟಿ ಅವರಿದ್ದಾರೆ. So this you can solve new diamonds, glittering diamonds. So anybody, ನಾನು ಹೇಳಿದಲ್ಲ, ಪ್ರತಿಯೊಬ್ಬರು ಮಾಡಲಿಕ್ಕೆ ಸಾಧ್ಯ ಉಂಟು. ಸೊ ಇವರು ಶಿವಕೇರ ಕೇಳಿದ್ರ ಹೆಸರು ಶಿವಕೇರ.
ಹಾ, ಅವರ 3 ಗಂಟೆ ಟ್ರೈನಿಂಗ್ ನೀವು 5,000 ರೂಪಾಯಿ ಕಟ್ಟಬೇಕು. 3 ಅವರ್ಸ್ ಟ್ರೈನಿಂಗ್ ಇದೆ, ಅದಕ್ಕೆ 5,000 ಚಾರ್ಜ್ ಮಾಡ್ತಾರೆ. ಇಂಟರ್ನ್ಯಾಷನಲ್ ಟ್ರೈನರ್ ಅವ್ರೇನ್ ಹೇಳ್ತಾರೆ ನೋಡಿ, "Winners don't do different things, they do the things differently." ಅದನ್ನೇ ಯಾವ ರೀತಿಯಾಗಿ ಮಾಡೋದು, ಅದೇನು ಡಿಫ್ರೆಂಟ್ ಮಾಡ್ಲಿಕ್ಕೆ ಹೋಗುದಿಲ್ಲ, ಅದನ್ನೇ ಮಾಡೋದನ್ನೇ ವಿಭಿನ್ನವಾಗಿ ಮಾಡೋದು ಯಾವ ರೀತಿ ಅಂತ. ಆ ರೀತಿ ಮಾಡಿದಾಗ ನಿಮಗೆ ಸಕ್ಸಸ್ ಗ್ಯಾರಂಟಿ ಬರ್ತದೆ. ಸೊ ಪ್ರತಿಯೊಬ್ಬರು ನೀವು ಲೀಡರ್ಸ್ ಆಗ್ಲಿಕ್ಕೆ ಚಾನ್ಸ್ ಇದೆ. ಸೊ ಇದೆಲ್ಲ ನಮ್ಮ ಟೀಮ್ ಲೀಡರ್ಸ್ಗಳು ಬೇಕಾದಷ್ಟು ನೋಡಿ. ಈಗ ಲಾಸ್ಟ್ ರೆಕಗ್ನಿಷನ್ ನೈಟ್ ಹುಬ್ಳಿಯಲ್ಲಿ ಆಗಿರ್ತಾರೆ. ಸೊ ನಿಮ್ಮ ಜೋರಾಗಿ ಕ್ಲಾಪ್ ಕೊಡಿ. It's Dharwad warriors, ವಾರಿಯರ್ಸ್ goose. ನಾನು ಹೇಳಿಲ್ಲ, ಲೇಡೀಸ್ ಮನ್ಸು ಮಾಡಿದ್ರೆ ಏನ್ ಬೇಕಾದ್ರೂ ಮಾಡ್ಲಿಕ್ಕೆ ಆಗ್ತದೆ. You have to take a ಒಂದು ವರ್ಕ್ ಡಿಸಿಷನ್ ತಗೋಬೇಕಾಗ್ತದೆ. ಡಿಸಿಷನ್ ನಿಮ್ಮನ್ನ ಯಾವ ಲೆವೆಲಿಗೂ ಕೊಂಡೋಗ್ತದೆ. ಸೊ ಅದರಿಂದ it's all ladies team, so you can, so Siddipet visit.